ಶ್ರೀ ದುಗ್ಗಲಮ್ಮ ಬಡಾವಣೆ ಸಣ್ಣ ಕೈಗಾರಿಕಾ ಸಂಘದ ವತಿಯಿಂದ ಇಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಆಚರಣೆ. ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯರು ಭಾಗವಹಿಸಿ ತಾಯಿ ಭುವನೇಶ್ವರಿ ದೇವಿಗೆ ಪೂಜೆ ಸಲ್ಲಿಸಿ ಧ್ವಜಾರೋಹಣ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ನೂರಾರು ಕನ್ನಡಪರ ಹೋರಾಟಗಾರರು ಹಾಗೂ ಸ್ಥಳೀಯರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಸಂಘಟಕರು ಮಾತಾಡ್ತಾ ಮಾತಾಡ್ತಾ ಒಂದು ಮಾತಂದ್ರು, ಸಣ್ಣ ಕಾರ್ಯಕ್ರಮ ಅಂದರು. ಕನ್ನಡದ ಕೆಲಸ, ಕನ್ನಡದ ಕಾರ್ಯಕ್ರಮ ಅಂದರೆ ಅದು ಯಾವತ್ತೂ ಸಣ್ಣದಾಗಕ್ಕೆ ಸಾಧ್ಯವೇ ಇಲ್ಲ. ಅದು ನಿಮ್ಮ ದೃಷ್ಟಿನಲ್ಲಿ ಅದು ಸಣ್ಣದಿರಬಹುದು, ಆದರೆ ಕನ್ನಡ ಕಟ್ಟ ಕೆಲಸ ಇದೆಯಲ್ಲ, ಅದು ಬಹಳ ದೊಡ್ಡ ಕೆಲಸ ಅದು. ಸೊ ಹೀಗಾಗಿ ಸಣ್ಣದು ದೊಡ್ಡದು ಅನ್ನೋ ಡಿಫ್ರೆನ್ಸಿಯೇಷನ್ನ ಯಾರು ಮಾಡ್ತಾರೋ ಗೊತ್ತಿಲ್ಲ, ನಾನಂತರೂ ಮಾಡಲ್ಲ. ನನಗೆ ಸಂಘಟಕರು ನಮ್ಮ ಪ್ರಸಾದ್, ಕನ್ನಡ ಪ್ರೇಮಿ ಪ್ರಸಾದ್ ಮತ್ತು ಅಣ್ಣವರು ಇಬ್ಬರೂ ನನಗೆ ನಮ್ಮ ಇಲ್ಲೊಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ, ಆ ಸಂದರ್ಭದಲ್ಲಿ ಸಿಕ್ಕಿ ಹೇಳಿದರು, ಈ ರೀತಿ ಹಿಂಗಿದೆ, ದಯಮಾಡಿ ಬರಬೇಕು ಅಂತ. ಕನ್ನಡದ ಕೆಲಸ, ಕನ್ನಡ ತಿಂಗಳು ಇವತ್ತು ನವೆಂಬರ್ ತಿಂಗಳಲ್ಲಿ ಮಾತ್ರ ಕನ್ನಡವನ್ನು ವಿಜೃಂಭಿಸ್ತಕ್ಕಂಥದ್ದು, ಕನ್ನಡವನ್ನು ನೆನೆಸ್ಕೊಳ್ತಕ್ಕಂಥದ್ದು ಇದೆಯಲ್ಲ, ಅದು ತುಂಬ ಅಪಾಯಕಾರಿ ಬೆಳವಣಿಗೆ. ನಾನು ಹೇಳೋದು ಪ್ರತಿದಿನವೂ ಕೂಡ ಕನ್ನಡ ರಾಜ್ಯೋತ್ಸವ ಪ್ರತಿದಿನವೂ ಇರುತ್ತೆ. ಸೊ ಅದನ್ನು ನಾವು ಆಚರಣೆ ಮಾಡ್ಕೊಂಡೇ ಇರಬೇಕು. ಅದು ಯಾವ ಮೂಲಕ ಅಂದರೆ ನಮ್ಮ ಮಕ್ಕಳನ್ನು ಮತ್ತು ನಮ್ಮ ಅಕ್ಕಪಕ್ಕದ ಕನ್ನಡೇತರ ಜನಗಳನ್ನು, ಕನ್ನಡಿಗರಲ್ಲದ ಜನ ಜನಗಳ ಜೊತೆಯಲ್ಲಿ ನಾವು ಕನ್ನಡದಲ್ಲಿ ಮಾತಾಡೋದಿದೆಯಲ್ಲ, ಅದು ಕನ್ನಡ ಕಟ್ಟ ಕೆಲಸ. ಯಾಕೆಂದ್ರೆ ಅವ್ರು ತಮಿಳರಿದ್ರೆ ತಮಿಳರ ಜೊತೆಲಿ ಮಾತಾಡೋದು, ತಮಿಳಲ್ಲಿ ಮಾತಾಡೋದು, ಬರದೇ ಹೋದ್ರು ಕಷ್ಟಪಟ್ಟು ಮಾತಾಡೋದು, ತೆಲುಗಿನವರಿದ್ರೆ ತೆಲುಗಿನ ತೆಲುಗಿನಲ್ಲಿ ಮಾತಾಡೋದು, ಅದನ್ನ ಅವ್ರಿಗೆ ಮತ್ತೆ ಕನ್ನಡ ಎಲ್ಲಿಂದ ಕಲಿತಾರೆ? ಸೊ ಹೀಗಾಗಿ ಆದಷ್ಟು ಕನ್ನಡದಲ್ಲೇನೆ ಎಲ್ಲರ ಜೊತೆಯಲ್ಲೂ ವ್ಯವಹರಿಸ್ಕೊಂಡಿದ್ರೆ, ಈಗ ತಮಿಳ್ನಾಡಿಗೆ ಹೋಗಿ ನೋಡಿ ನೀವು, ನೀವು ಯಾವ ಭಾಷೆಯನ್ನ ಕೇಳಿ ಅವ್ರು ತಮಿಳಲ್ಲೇ ಉತ್ತರ ಕೊಡೋದು. ಸೊ ಆ ಥರದ ಒಂದು ಮನೋಭಾವನೆಯನ್ನ, ಆ ಥರದ ಒಂದು ಸ್ವಇಚ್ಛೆಯನ್ನ ಬೆಳೆಸ್ಕೊಳ್ಳಿಲ್ಲ. ಅಕ್ಕಪಕ್ಕ ಕೆಲವು ಏರಿಯಾಗಳಲ್ಲಿ, ಈಗ ಕೆಲವು ಏರಿಯಾಗಳಿದ್ದಾವೆ, ಅಲ್ಲೂ ರಾಜ್ಯೋತ್ಸವ ಮಾಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ಆ ಕನ್ನಡ ರಾಜ್ಯೋತ್ಸವ ಮುಗಿದ್ಮೇಲೆ ಅವ್ರು ತಿರುಗಿ ಅಲ್ಲಿ ಅವ್ರವ್ರ ಭಾಷೆಯಲ್ಲೇ ಮಾತಾಡ್ಕೊಂಡಿರ್ತಾರೆ ವಿನಃ ಇಲ್ಲಿ ನಮ್ಮ ಕನ್ನಡ ಭಾಷೆಯನ್ನ ಎತ್ತಿ ಹಿಡಿಯುವಂಥ ಕೆಲಸಗಳನ್ನ ಮಾಡಲ್ಲ. ಇದು ಒಂದು ಇಂಡಸ್ಟ್ರಿಯಲ್ ಏರಿಯಾ. ನಾನು ಭಾಳ ವರ್ಷಗಳಿಂದ ಇಲ್ಲೇ ನಮ್ಮ ಪಕ್ಕದಲ್ಲೇ ಕಂಠೀರವ ಸ್ಟುಡಿಯೋ, ಆವಾಗೆಲ್ಲ ಇಲ್ಲಿ ಶೂಟಿಂಗ್ಗಳು ಮಾಡಕ್ಕೆ ಬರ್ತಿದ್ವಿ. ಇವಾಗ ಅಂದರೆ ಇವಾಗಲೂ ಮಾಡ್ತೀವಿ, ಬಟ್ ಈಗೆಲ್ಲ ಶೆಡ್ಗಳು ಮತ್ತೆ ಎಲ್ಲ ವ್ಯವಸ್ಥಿತವಾಗಿ ಬೇರೆ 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 ಆಯಾಮಕ್ಕೆ ತಲುಪ್ತು ಅನ್ನೋ ಒಂದು ಕಾರಣಕ್ಕೆ ನಾವು ರೋಡ್ಗಳಿಗೆ ಬರೋದು ಬಿಟ್ಟಿದ್ದೀವಿ. ಅದು ಮೊದಲಷ್ಟು ಸಲೀಸಾಗಿಲ್ಲ. ಈಗ ಶೂಟಿಂಗ್ ಮಾಡೋದು, ಚಿತ್ರೀಕರಣ ಮಾಡೋದು ತುಂಬ ಪ್ರಾಬ್ಲಮ್ ಇದೆ. ಆದಷ್ಟು ಸ್ಟುಡಿಯೋಗಳು ಒಳಗಡೆನೆ ಮಾಡಬೇಕು ಹೀಗೆ ಅನ್ನೋದಿರುತ್ತೆ. ಕನ್ನಡ ನನ್ನ ತಂದೆ ಡಾಕ್ಟರ್ ಮಹಾದೇವ್ ಬಣಕಾರ್ ಅಂತೇಳಿ ಆಂಗ್ಲರ ಆಡಳಿತದಲ್ಲಿ ಕನ್ನಡ ಅಂತಕ್ಕಂಥ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಬ್ರಿಟಿಷವರ ಕಾಲದಲ್ಲಿ ಆಡಳಿತ ಭಾಷೆಯಾಗಿ ಕನ್ನಡ ಯಾವ ಮಟ್ಟಕ್ಕೆ ಜಾರಿ ಇತ್ತು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನ ಇವತ್ತು ಬೆಂಗಳೂರಿನಲ್ಲಿ ಹಡ್ಸನ್ ವೃತ್ತ ಇದೆ, ಕಬ್ಬನ್ ಪಾರ್ಕ್ ಇದೆ. ಹಡ್ಸನ್ ಯಾರು, ಕಬ್ಬನ್ ಯಾರು? ಮಾರ್ಕ್ ಕಬ್ಬನ್ ಅಂದ್ರೆ ಆತ ಕನ್ನಡಕ್ಕೆ ಅಂದ್ರೆ ಬೆಂಗಳೂರಿಗೆ ಆತ ಅಧಿಕಾರಿಯಾಗಿ ಬಂದಾಗ ಒಂದು ಆದೇಶವನ್ನು ಹೊರಡಿಸ್ತಾನೆ. ಯಾವ ಭಾಷೆಯ ಪ್ರಾಂತಿಕರ ಭಾಷೆಯ ಅರಿವಿಲ್ಲದ ಅಧಿಕಾರಿ ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ಕರ್ತವ್ಯ ನಿರ್ವಹಿಸಲು ಅನರ್ಹ ಅಂತಕ್ಕಂಥ ಒಂದು ಆದೇಶವನ್ನು ಹೊರಡಿಸಿ ಅಧಿಕಾರಿಗಳಿಗೆ ಗಡುವು ಕೊಡ್ತಾನೆ. ಆರು ವಾರಗಳ ಒಳಗಾಗಿ ನೀವು ಕನ್ನಡವನ್ನ ಕಲಿತು ಬರೆದು ಓದಿ ಮಾತನಾಡುವಂಥದ್ದಿದ್ರೆ ಮಾತ್ರ ನೀವು ಇಲ್ಲಿ ಅಧಿಕಾರಿಯಾಗಿ ಮುಂದುವರಿತೀರಿ, ಇಲ್ಲ ಅಂದ್ರೆ ನಿಮ್ಮನ್ನ ಆ ಕ್ಷಣ ಮುಗಿದ್ಮೇಲೆ, ಆ ಅವಧಿ ಮುಗಿದಾದ್ಮೇಲೆ ನಿಮ್ಮನ್ನ ವರ್ಗಾವಣೆ ಮಾಡಬೇಕಾಗುತ್ತೆ ಅನ್ನೋಂಥ ಒಂದು ಆದೇಶವನ್ನ ಹೊರಡಿಸ್ತಾರೆ ಯಾರು? ಮಾರ್ಕ್ ಕಬ್ಬನ್. ಆಮೇಲೆ ಹಡ್ಸನ್ ಅವರು ಕೂಡ, ಇನ್ನು ಜಾರ್ಜ್ ರೆವರೆಂಡ್, ತುಂಬಾ ಜನ ಇದ್ದಾರೆ ಕನ್ನಡಕ್ಕೋಸ್ಕರ ಕೆಲಸ ಮಾಡಿದವರು. ಹಾಗೇನೇ ಆ ಆ ಥರದ ಒಂದು ಮನೋಭಾವನೆಯನ್ನ ಅದಕ್ಕೆ ನಮ್ಮ ತಂದೆಯವರು ಕೊನೆಯಲ್ಲಿ ಬರೆದಿದ್ರು, ಆಂಗ್ಲರ ಆಡಳಿತದಲ್ಲಿ ಕನ್ನಡಂ ಗೆಲ್ಗೆ, ಕನ್ನಡಿಗರ ಆಡಳಿತದಲ್ಲಿ ಕನ್ನಡಂ ಗಲ್ಗೆ. ಗಲ್ಗೆ ಹಾಕ್ಬಿಟ್ರು ಕನ್ನಡನ. ಇಂಗ್ಲೀಷ್ನವರು ಕನ್ನಡವನ್ನ ಮೆರೆಸಿದ್ರು. ಅವ್ರ ಕಾಲದಲ್ಲಿ ಗೆಲ್ಗೆ, ಇವ್ರ ಕಾಲದಲ್ಲಿ ಗಲ್ಗೆ ಅಂತ ಹೇಳಿ ಕನ್ನಡ ಕಾವಲು ಸಮಿತಿನಲ್ಲಿ ನನ್ನ ತಂದೆ ಮೆಂಬರು ಕೂಡ ಆಗಿದ್ರು, ಪಾಟೀಲ್ ಪುಟ್ಟಪ್ಪನವರು ಅಧ್ಯಕ್ಷರಾಗಿದ್ರು. ಆ ಸಂದರ್ಭದಲ್ಲಿ ಕನ್ನಡ ಕಲಿಕಾ ಕೇಂದ್ರವನ್ನ ಅಧಿಕಾರಿಗಳ ಮಟ್ಟದಲ್ಲಿ ಅಂದ್ರೆ I A S ಆಫೀಸರ್ಸ್ಗಳಿಗೆ ಕನ್ನಡ ಕಲಿಕಾ ಕೇಂದ್ರವನ್ನು ಅದೇ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಪ್ರತಿ ವಾರ ಎರಡು ದಿನಗಳ ಕಾರ್ಯಾಗಾರ ಶಿಬಿರವನ್ನ ಕೂಡ ಏರ್ಪಡಿಸಿದ್ರು. ಅವಾಗ ವೀರಪ್ಪ ಮೊಯ್ಲಿ ಸಾಹೇಬರು ಕೂಡ one of the member Kannada ಕಾವಲು ಸಮಿತಿಗೆ. ಹೀಗಾಗಿ ಕನ್ನಡಕ್ಕೆ ಅದರದೇ ಆದಂತಹ ಇತಿಹಾಸ ಇದೆ. ಈ ದಿನವೂ ಕೂಡ ಪ್ರತಿನಿತ್ಯವೂ ಕೂಡ ಕನ್ನಡ ಕನ್ನಡವೇ ಆಗಿರಬೇಕು, ಯಾವುದೇ ಭಾಷೆ.
ಕನ್ನಡ ಕನ್ನಡ ಅಂತ ಹೇಳ್ತಾ ಇಡೀ ರಾಜ್ಯದಲ್ಲಿ ಇವತ್ತು ಕನ್ನಡ ಕನ್ನಡ ಅಂತ ಹೇಳಿ ನವೆಂಬರ್ನಲ್ಲಿ ಮಾತ್ರ ಈ ಒಂದು ರಾಜ್ಯೋತ್ಸವನ ಮಾಡ್ತಾ ಇಲ್ಲ, ಇಡೀ ವರ್ಷ ಮುನ್ನೂರ ಅರವತ್ತೈದು ದಿವಸನೂ ರಾಜ್ಯೋತ್ಸವ ನಾವು ಆಚರಿಸ್ತೀವಿ ಆಚರಿಸ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಸರ್ಕಾರ ಒಂದು ಸಿಕ್ಸ್ಟಿ ಫಾರ್ಟಿ ಅಂತ ಒಂದು ಬೋರ್ಡ್ಗಳನ್ನ ಹಾಕುವಂಥದ್ದನ್ನ ಕನ್ನಡದಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಇರಬೇಕು, ಇಂಗ್ಲೀಷ್ ದ್ವಿತೀಯ ಭಾಷೆ ಫಾರ್ಟಿ ಪರ್ಸೆಂಟ್ ಇರಬೇಕು. ಆ ಒಂದು ಹೋರಾಟದಲ್ಲಿ ಸುಮಾರು ಜನ ನಮ್ಮ ಕಾರ್ಯಕರ್ತರು ಜೈಲಿನ ಸೇರಿ ಬಂದಿದ್ದಾರೆ. ಇಂಥ ಹೋರಾಟದಲ್ಲಿ ಕನ್ನಡಿಗರಂದ್ರೆ ಕೇಂದ್ರ ಏನೋ ಒಂದು ಕೀಳು ಮನೋಭಾವದಿಂದ ನೋಡ್ತಾರೆ. ಅದು ದಯವಿಟ್ಟು ಅಲ್ಲ. ಈ ನೆಲ ನೆಲ ಈ ನೆಲ ಜಲ ಈ ಯಾವುದೇ ಒಂದು ತೊಂದರೆ ಬಂದರೂ ಕೂಡ ನಾವು ನಿಂತು ಹೋರಾಡಿ ತಮ್ಮೆಲ್ಲರಿಗೂ ನ್ಯಾಯ ಒದಗಿಸ್ಕೊಡುವಂಥ ಒಂದು ಕಾರ್ಯಕ್ರಮನ ನಾವು ಮಾಡ್ತಾ ಇರ್ತೀವಿ. ನಮ್ಮಲ್ಲಿ ಜಾತಿ ಭೇದ ಏನೂ ಇಲ್ಲ. ನನ್ನ ಜಾತಿ ಧರ್ಮ ಎಲ್ಲವೂ ಕನ್ನಡ, ಜಾತಿ ಕನ್ನಡ, ಧರ್ಮ ಕನ್ನಡ, ಭಾಷೆ ಕನ್ನಡ. ಆ ಒಂದು ಸಿದ್ಧಾಂತದಿಂದ ನಾವು ಇವತ್ತು ಈ ಒಂದು ರಕ್ಷಣಾ ವೇದಿಕೆಯನ್ನ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ನಾನು ಈ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷನಾಗಿ ಸುಮಾರು ನಮ್ಮ ಈ ದಾಸರಳ್ಳಿನಲ್ಲಿ ಪ್ರತಿಯೊಂದು ಎಂ ಎಲ್ ಎ ಕ್ಷೇತ್ರ, ಕೌನ್ಸಿಲರ್ ಕ್ಷೇತ್ರ, ಪ್ರತಿಯೊಂದು ಕೌನ್ಸಿಲರ್ ಕ್ಷೇತ್ರಗಳಲ್ಲೂ ನಾವು ಒಂದೊಂದು ಘಟಕವನ್ನು ನಾವು ಸ್ಥಾಪನೆ ಮಾಡಿದ್ದೀವಿ. ಮೊನ್ನೆ ತಾನೇ ಒಂದು ಎಚ್ ಎಂ ಟಿ ಲೇಔಟ್ನಲ್ಲಿ ಒಂದು ಘಟಕ ಸ್ಥಾಪನೆ ಮಾಡಿದ್ದೀವಿ. ಹಾಗೆ ನಮ್ಮ ಸ್ಟೂಡೆಂಟ್ ಘಟಕ ನಮ್ಮ ಮಲ್ಲಸಂದ್ರ ಇದರಲ್ಲಿ, ಹಾಗೆ ಮಹಿಳಾ ಘಟಕ, ಹಾಗೆ ನಮ್ಮ ಆಟೋ ಘಟಕ, ಕಲ್ಯಾಣ ನಗರ ಘಟಕ, ಮೆಟ್ರೋ ಆಟೋ ಘಟಕ, ಹೀಗೆ ಸುಮಾರು ಘಟಕಗಳನ್ನ ಸ್ಥಾಪನೆ ಮಾಡ್ತಾ ಇದ್ದೀವಿ. ಕನ್ನಡ ಕನ್ನಡ ಎಂದೆಂದಿಗೂ ನೀ ಬಾ ಕನ್ನಡ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಸೇರಿಕೊಂಡು ಈ ಒಂದು ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀರಾ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತ ಗಿರೀಶ್ ಗೌಡ್ರು ಅವರಿಗೆ ನಾನು ಧನ್ಯವಾದ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ನಾವು ಈ ಬಡಾವಣೆಯಲ್ಲಿ ಹುಟ್ಟು ಬೆಳೆದಂಥವ್ರು, ನಾವೆಲ್ಲ ಚಿಕ್ಕ ಹುಡುಗರುಗಳು. ನಮ್ಮನ್ನ ಗಮನಿಸಿದಂಥ ನಮ್ಮ ಸಂಪತ್ತಣ್ಣವರು ಇದ್ದಾರೆ, ನಮ್ಮ ಜಗನ್ನಾಥ್ ಅಣ್ಣ ಇದ್ದಾರೆ, ನಮ್ಮ ವಿಜಯ್ ಅಣ್ಣ ಇದ್ದಾರೆ. ಇವರೆಲ್ಲರ ಜೊತೆ ಈ ವೇದಿಕೆ ಹಂಚ್ಕೊಳ್ಳೋದಕ್ಕೆ ನಮಗೂ ಬಹಳ ಸಂತೋಷ ಆಗ್ತಾ ಇದೆ. ಅದೇ ರೀತಿ ಏನು ಈ ಒಂದು ಕನ್ನಡ ಅಭಿಮಾನ, ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮನ ಮಾಡಬೇಕು ಅಂತ ಹೇಳಿ ಇಷ್ಟೊಂದು ಅದ್ದೂರಿಯಾಗಿ ಮಾಡಿರುವಂತ ನಮ್ಮ ಪ್ರಸಾದ್ ಅವರಿಗೆ ಮತ್ತು ನಮ್ಮ ಅಮರ್ ಅವ್ರಿಗೆ ಎಲ್ಲರ ಪರವಾಗಿ ನಾನು ಅವರಿಗೆ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ಎಲ್ಲ ನಮ್ಮ ಮಹಿಳಾ ನಮ್ಮ ಸಂಘಟನೆಯ ಪದಾಧಿಕಾರಿಗಳಿದ್ದಾರೆ, ಅವ್ರಿಗೂ ಸಹ ನಾನು ನನ್ನ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಎರಡೇ ಎರಡು ಮಾತು ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮ್ಮ ಕುವೆಂಪು ಅವರು, ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದಂಥ ಒಂದು ಮಾತು, ಸರ್ವ ಜನಾಂಗದ ಶಾಂತಿಯ ತೋಟ ನಮ್ಮ ಕರ್ನಾಟಕ. ಸೊ ಇಲ್ಲಿ ಬೇ ಭಾರತದ ಪ್ರತಿಯೊಂದು ರಾಜ್ಯದಿಂದ ಬಂದು ವಾಸ ಮಾಡುವಂಥ ಜನ ಇದ್ದಾರೆ, ಬದುಕು ಕಟ್ಕೊಂಡಿದ್ದಾರೆ, ಕಾರ್ಖಾನೆಗಳು ಸ್ಥಾಪನೆ ಮಾಡ್ಕೊಂಡಿದ್ದಾರೆ, ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರೆಲ್ಲರೂ ಸಹ ನಮ್ಮವರು ಅಂತ ಒಂದು ಭಾವನೆಯಲ್ಲಿ ನಾವು ಅವರು ಗೌರವ ಕೊಡ್ತಾ, ಅವರು ನಮ್ಮ ಜಲ, ನಮ್ಮ ನಾಡು, ನಮ್ಮ ನುಡಿಗೆ ಅವರು ಸಹ ಗೌರವ ಕೊಡ್ತಾ, ಅವರು ಸಹ ಈ ಭಾಗದಲ್ಲಿ ವಾಸ ಇರೋದ್ರಿಂದ, ಈ ಭಾಗದಲ್ಲಿ ಬಹಳ ವರ್ಷಗಳ ಕಡೆಯಿಂದ ಬಹಳ ವರ್ಷದಿಂದ ಇಲ್ಲೇ ಇರೋದ್ರಿಂದ ಅವರು ಇದು ನಮ್ಮ ನೆಲ ಅನ್ನೋ ಮಟ್ಟಿಗೆ ಅಭಿಮಾನ ಬೆಳೆಸ್ಕೊಂಡು ಈ ಕನ್ನಡ ಭಾಷೆ, ಕನ್ನಡ ನೆಲ, ಕನ್ನಡ ಜಲನ ಇನ್ನೂ ಬೆಳೆಸೋದಿಕ್ಕೆ ಅವರು ಸಹ ಎಲ್ಲರೂ ಕೈ ಜೋಡಿಸ್ಬೇಕು ಅಂತ ನಾನು ಅವ್ರು ಅವರಲ್ಲೂ ಸಹ ಮನವಿಯನ್ನು ಮಾಡ್ತಾ, ಕಡೆಯದಾಗಿ ನಿನ್ನ ಕೈ, ನೀನ್ ಕನ್ನಡಕ್ಕಾಗಿ ನಿನ್ನ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷ ಆಗುತ್ತೆ ಅಂತ ಒಂದು ನಮ್ಮ ಹಿರಿಕರದ ಒಂದು ಮಾತಿದೆ. ಅದೇ ರೀತಿ ಕನ್ನಡ ಭಾಷೆಗೆ ಅಷ್ಟೊಂದು ಹಿರಿಮೆ, ಅಷ್ಟೊಂದು ಒಂದು ಆ, ಬಹಳ ದೊಡ್ಡ ಮಟ್ಟದ ಮಾನ್ಯತೆ, ಗೌರವ ಇದ್ದು ನಾವೆಲ್ಲರೂ ನಮ್ಮ ಭಾಷೆಯನ್ನ ಉಳಿಸೋಣ, ಬೆಳೆಸೋಣ ಅಂತ ಹೇಳ್ತಾ ನನ್ನ ಕರೆದಿಲ್ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ರಿಗೂ, ಸಂಘಟನೆಯ ಎಲ್ಲಾ ಪದಾಧಿಕಾರಿಗಳು ನಾನು ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಯೂಟ್ಯೂಬ್ ಚಾನಲ್ನ ನಡೆಸ್ತಾ ಇದ್ದೀನಿ. ನಾನು ವೃತ್ತಿನಲ್ಲಿ ನಾನು ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್. ಕಳೆದ ಹದಿನಾರು ವರ್ಷದಿಂದ I T ನಲ್ಲಿ ಕೆಲಸ ಮಾಡ್ಬೇಕಂದಾಗ ಕನ್ನಡಿಗರಿಗೆ ಒಂದು ಕಿರುಕುಳಗಳ ಆಗ್ತಿರತ್ತಲ್ಲ, ಅಂದ್ರೆ ಬೇರೆ ಭಾಷೆ ಭಾಷೆಯವರಿಂದ ಆಗ್ತಿರೋ ಕಿರುಕುಳ, ಇವರನ್ನೆಲ್ಲ ನೋಡಿ ಕರ್ನಾಟಕಕ್ಕೆ ಅದು ಕನ್ನಡದವ್ರಿಗೆ ನಮ್ಮ ಆ, ಅಸ್ಮಿತೆ ಏನು ಅನ್ನೋದನ್ನ ತಿಳಿಸ್ಕೊಡ್ಬೇಕು ಅನ್ನೋ ಒಂದು ಕಾರಣಕ್ಕೆ ನಾವೊಂದು ಯೂಟ್ಯೂಬ್ ಚಾನಲ್ ಮಾಡಿದೀವಿ, ಕರ್ನಾಟಕ ಬಲ ಅಂದ್ಬಿಟ್ಟು. ಅದ್ರಲ್ಲಿ ನಮ್ಮ ಹಿರಿಯರ ಸಾಧನೆಗಳು, ಅಂದ್ರೆ ನಮ್ಮ ಒಂದು ಇತಿಹಾಸ ಏನಾಗಿತ್ತು ಅನ್ನೋದ್ರ ಬಗ್ಗೆ ಸಮರ್ಪಕವಾಗಿ ಎಲ್ಲಾ ಒಂದು ಮಾಹಿತಿಗಳನ್ನ ಒದಗಿಸ್ತಾ ಇದ್ದೀವಿ. ಯಾರಾದ್ರೂ ಅಕಸ್ಮಾತ್ ನೋಡ್ತಿಲ್ಲ ಅಂದ್ರೆ ದಯವಿಟ್ಟು ತಿಳ್ಕೊಳ್ಳಿ. ಯಾಕೆಂದ್ರೆ ನಿಮ್ಗೆ ಈಗಾಗ್ಲೇ ನೋಡಿದೀರಾ ಬೆಂಗಳೂರಿನಲ್ಲಿ ವಲಸೆ ಪ್ರಮಾಣ ಯಾವ ಮಟ್ಟಿಗಿದೆ ಅಂತ. ಮುಂದಿನ ದಿನಗಳಲ್ಲಿ ಇದೇ ರೀತಿ ವಲಸೆ ಜಾಸ್ತಿ ಆಗ್ತಾ ಇದ್ರೆ ಮುಂದೆ ನಮ್ಮ ಮಕ್ಳುಗಳ ಸೇಫ್ಟಿ ಇರಲ್ಲ, ನಮ್ಮ ಹೆಣ್ಮಕ್ಳುಗಳ ಸೇಫ್ಟಿ ಇರಲ್ಲ, ನಮ್ಮ ಹಿರಿಯರ ಸೇಫ್ಟಿ ಇರಲ್ಲ. ಅಷ್ಟೊಂದು ಕ್ರಿಮಿನಲ್ ಆಕ್ಟಿವಿಟೀಸ್ ಗಳೆಲ್ಲ ಬೆಂಗಳೂರಲ್ಲಿ ಶುರು ಆಗುತ್ತೆ. ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಈಗ ಕನ್ನಡಿಗರೆಲ್ಲ ಒಗ್ಗೂಡ್ಬೇಕು ಅಂದ್ರೆ ನಮ್ಮ ಹತ್ರ ಇರುವ ಪ್ರಮುಖವಾದ ಸಾಧನ ಯಾವುದು ಅಂದ್ರೆ ಅದು ನಮ್ಮ ಇತಿಹಾಸ, ನಮ್ಮ ಅಸ್ಮಿತೆ, ನಾವ್ ಯಾರು ಅನ್ನೋದನ್ನ ನಾವು ತಿಳ್ಕೊಂಡ್ರೆ ಮಾತ್ರ ಮುಂದೆ ನಾವು ಒಗ್ಗಟ್ಟಾಗಿ ವಲಸಿಗರ ವಿರುದ್ಧ ಹೋರಾಡಿ ಕನ್ನಡವನ್ನು ಉಳಿಸ್ಕೋಬಹುದು. ಆ, ಈ ಮೂಲಕ ಪ್ರತಿಯೊಬ್ಬರಲ್ಲೂ ನಾನು ಮನವಿ ಏನ್ ಮಾಡ್ಕೋತೀನಿ ಅಂದ್ರೆ, ಆ, ಈಗಾಗ್ಲೇ ಯಾರಾದ್ರೂ ಆ ಯೂಟ್ಯೂಬ್ ಚಾನೆಲ್ ನ ನೋಡಿಲ್ಲ ಅಂದ್ರೆ ದಯವಿಟ್ಟು ಆ ಯೂಟ್ಯೂಬ್ ಚಾನೆಲ್ ನ ನೋಡಕ್ಕೆ ಅಂತ ಶುರು ಮಾಡಿ. ಅಲ್ಲಿ ಬಂದಿರೋಂಥ ಮಾಹಿತಿಗಳನ್ನ ನೀವು ತಿಳ್ಕೊಂಡು ಬೇರೆಯವ್ರಿಗೂ ಹಂಚಿ ಆದಷ್ಟು ಕನ್ನಡಿಗರಾಗಿ ನಾವೆಲ್ಲ ಒಗ್ಗಟ್ಟಾಗಿರೋದನ್ನ ಆ, ರೂಢಿ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you.
ಇವತ್ತು ಶಿವರಾಮೇಗೌಡರು ಸರ್ ಅವರ ಒಂದು ಸಾರಥ್ಯದಲ್ಲಿರುವಂತಹ ಕರ್ನಾಟಕ ರಕ್ಷಣಾ ವೇದಿಕೆಯವರು ಬಹಳ ಚೆನ್ನಾಗಿ ಕನ್ನಡ ರಾಜ್ಯೋತ್ಸವವನ್ನ ಆಚರಣೆ ಮಾಡ್ತಿದ್ದಾರೆ. ಆ ನನಗೆ ಒಂದು ಬೇಜಾರದ ಸಂಗತಿ ಏನು ಅಂದ್ರೆ, ಆ ಕನ್ನಡಿಗರಿಗೆ ಮೊದಲನೇ ಶತ್ರು ಯಾರು ಅಂದ್ರೆ ಕನ್ನಡಿಗರದೇ. ಕನ್ನಡಿಗರ ಮೊದಲನೇ ಶತ್ರು ಯಾರು? ಪರಭಾಷಿಕರಲ್ಲ. ಕನ್ನಡಿಗರ ಮೊದಲ ಶತ್ರು ಯಾವಾಗ್ಲೂ ಕನ್ನಡಿಗರೇ. ಆದ್ರೆ ಕನ್ನಡಿಗರೆಲ್ಲ ಒಗ್ಗೂಡ್ಬೇಕು, ಇನ್ನಾದ್ರೂ ಕನ್ನಡಿಗರು ಒಗ್ಗೂಡ್ಬೇಕು, ಇಲ್ಲಾಂದ್ರೆ ತುಂಬಾ ಕಷ್ಟ ಇದೆ. ನಾವು ಇವತ್ತಿರೋದು ಸೌತ್ ಬೆಂಗಳೂರಲ್ಲಿ. ಸೌತ್ ಬೆಂಗಳೂರಲ್ಲಿ ಇರೋದ್ರಿಂದ ಇಲ್ಲಿ ಎಲ್ಲರೂ ಕನ್ನಡದವ್ರು ಹೆಚ್ಚಾಗಿರೋದ್ರಿಂದ ಇಲ್ಲಿ ಕನ್ನಡದ ಕಲರವ, ಕನ್ನಡದ ಕಂಪು, ಕನ್ನಡದ ಪರಿಸರ ಹೆಚ್ಚಾಗಿ ಕಾಣ್ತಿದೆ. ಅದೇ ನಾನು ಹುಟ್ಟು ಬೆಳೆದಿದ್ದೆಲ್ಲ ಬೈಪ್ನಳ್ಳಿ, ಇಂದಿರಾನಗರ ಆ ಕಡೆ ಏರಿಯಾದಲ್ಲಿ. ಅಲ್ಲಿ ಎಷ್ಟು ಮಟ್ಟಿಗೆ ಪರಭಾಷಿಕರಿದ್ದಾರೆ, ತಮಿಳವರು, ತೆಲುಗುವರು, ಮಲಯಾಳಿಗಳು ಎಷ್ಟು ಮಟ್ಟಿಗಿದ್ದಾರೆ ಅಂದ್ರೆ ನಮ್ಗೇನೆ ಒಂಥರ ಏನಪ್ಪಾ ಕನ್ನಡದ ಪರಿಸರ ಇಲ್ವಾ, ನಮ್ ನಮ್ ಕನ್ನಡದವ್ರು ಎಲ್ಲಿ ಅಂತ ತುಂಬಾನೇ ಯೋಚನೆ ಮಾಡ್ತಿದ್ದೆ. ಆದ್ರೆ ಕನ್ನಡದ ಬಗ್ಗೆ ಧ್ವನಿ ಎತ್ತೋದಕ್ಕೆ ಶುರು ಮಾಡಿದ್ಮೇಲಿಂದ ಸಾಕಷ್ಟು ಆ, ಜನರ ಜನರ ಒಂದು ಪರಿಚಯ ಆಗಿರ್ಬೋದು, ಅಥವಾ ಸಾಕಷ್ಟು ಕನ್ನಡದ ವಿಚಾರಗಳಾಗಿರ್ಬೋದು, ಅಥವಾ ಇತ್ತೀಚೆಗೆ ಕನ್ನಡಿಗರ ಒಂದು ಬದಲಾವಣೆ ಆಗಿರ್ಬೋದು, ಅದೊಂಥರ ಸಂತಸದ ವಿಷಯ. ಐದು ವರ್ಷದ ಹಿಂದೆ ನೀವು ಗಮನಿಸಿದ್ರೆ ಸಾಮಾನ್ಯ ಕನ್ನಡಿಗರು ಕೂಡ ಧ್ವನಿ ಎತ್ತೋದಕ್ಕೆ ಹಿಂದೆ ಮುಂದೆ ನೋಡ್ತಿದ್ರು. ಈಗ ಯುವಕರೆಲ್ಲ ಧ್ವನಿ ಎತ್ತಾ ಇದ್ದಾರೆ, ಇನ್ನೂ ಹೆಚ್ಚು ಕನ್ನಡದ ಕೆಲಸಗಳಲ್ಲಿ ಭಾಗಿಯಾಗ್ತಿದ್ದಾರೆ. ದಯವಿಟ್ಟು ಇನ್ನೂ ಹೆಚ್ಚು ಕನ್ನಡದ ಕೆಲಸಗಳನ್ನ ಕರ್ನಾಟಕ ರಕ್ಷಣಾ ವೇದಿಕೆ ತಂಡದವರು ಮಾಡಬೇಕು ಅಂತ ವಿನಂತಿ. ಮತ್ತೆ ಯಾವಾಗ್ಲೂ ಎಲ್ರಿಗೂ ನೆನಪಿರ್ಲಿ, ಇಮ್ಮಡಿ ಪುಲಕೇಶಿ ಮಹಾರಾಜರು, ಅಮೋಘ ವರ್ಷ ನೃಪತುಂಗ, ಹೀಗೆ ಸಾಕಷ್ಟು ಕನ್ನಡದ ರಾಜರು ನಮ್ಗಿರ್ಬೇಕಂದ್ರೆ ನಾವು ಮೊದಲು ನಮ್ಮ ಕನ್ನಡ ರಾಜರನ್ನ ಮೆರೆಸ್ಬೇಕು. ನಮ್ಮ ನೆಲಕ್ಕೆ ಸಂಬಂಧ ಪಡದೇ ಇರೋ ಮಹಾರಾಷ್ಟ್ರದ ರಾಜರನ್ನೆಲ್ಲ ತಂದು ಇಲ್ಲಿ ಮೆರೆಸೋ ಅವಶ್ಯಕತೆ ನಮ್ಗಿಲ್ಲ. ಸೊ ಹಾಗಾಗಿ ಹೆಮ್ಮೆಯಿಂದ ಕರ್ನಾಟಕದ ರಾಜರನ್ನ ಮೆರೆಸಿ ಕನ್ನಡತನ ಕನ್ನಡತನವನ್ನ ಮೈಗೂಡಿಸ್ಕೊಳ್ಳಿ ಪ್ರತಿಯೊಬ್ರು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ.